ಖಂಡಿತ. ಇಲ್ಲಿ ಒಂದು ಸುಂದರ ಕನ್ನಡ ನೈತಿಕ ಕಥೆ. ಸತ್ಯ ಮತ್ತು ಸಹನೆ. ಒಂದು ಹಳ್ಳಿಯಲ್ಲಿ ರಾಮು ಎಂಬ ಸಣ್ಣ ರೈತನಿದ್ದ. ಅವನು ತುಂಬಾ ಬಡವನಾಗಿದ್ದರೂ ಸದಾ ಸತ್ಯ ಮತ್ತು ಪರಿಶ್ರಮವನ್ನು ನಂಬುತ್ತಿದ್ದ. ಪ್ರತಿದಿನವೂ ಹೊಲದಲ್ಲಿ ದುಡಿಯುತ್ತಾ ತನ್ನ ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದ. ಒಂದು ದಿನ ರಾಮುವಿನ ಹೊಲದಲ್ಲಿ ಚಿನ್ನದ ನಾಣ್ಯ ತುಂಬಿದ ಚೀಲ ಸಿಕ್ಕಿತು. ರಾಮು ಅದನ್ನು ನೋಡಿ ಆಶ್ಚರ್ಯಗೊಂಡರೂ, ಇದು ನನ್ನದಲ್ಲ ಎಂದುಕೊಂಡ. ಹಳ್ಳಿಯ ಎಲ್ಲರನ್ನೂ ಸೇರಿಸಿ ಆ ಚೀಲ ಯಾರದ್ದು ಎಂದು ಕೇಳಿದ. ಅಷ್ಟರಲ್ಲಿ ಶ್ರೀಮಂತ ವ್ಯಾಪಾರಿ ಮುಂದೆ ಬಂದು, ಅದು ನನ್ನದು, ನಾನು ಕಳೆದುಕೊಂಡಿದ್ದೆ ಎಂದ. ರಾಮು ತಕ್ಷಣವೇ ಆ ಚೀಲವನ್ನು ಅವನಿಗೆ ಕೊಟ್ಟ. ವ್ಯಾಪಾರಿ ರಾಮುವಿನ ಸತ್ಯತೆ ನೋಡಿ ಬಹಳ ಸಂತೋಷಗೊಂಡು ಅವನಿಗೆ ಬಹುಮಾನವಾಗಿ ಕೆಲವು ಚಿನ್ನದ ನಾಣ್ಯಗಳನ್ನು ನೀಡಿದ. ಆ ಚಿನ್ನದಿಂದ ರಾಮು ತನ್ನ ಹೊಲವನ್ನು ಚೆನ್ನಾಗಿ ಬೆಳೆಸಿದ. ಮುಂದೆ ಅವನ ಜೀವನ ಸುಖಮಯವಾಯಿತು. ನೈತಿಕ ಪಾಠ: ಸತ್ಯ ಮತ್ತು ಸಹನೆ ಯಾವಾಗಲೂ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತವೆ.